ಎಲ್ರಿಗೂ ನಮಸ್ಕಾರ, ನಾನು ನಯನ. ಮದ್ಯಪಾನ ಮಾಡಿ ವಾಹನ ಓಡಿಸೋದು ಕಾನೂನಿನ ಪ್ರಕಾರ ಅಪರಾಧ. ಯಾಕಂದ್ರೆ ಮದ್ಯಪಾನ ಮಾಡೋದ್ರಿಂದ ಹಲವಾರು ಬಾರಿ ಅಪಘಾತಗಳು ಸಂಭವಿಸಿ ಪ್ರಾಣಕ್ಕೆ ಕುತ್ತು ಬರುವಂತ ಸಾಧ್ಯತೆಗಳು ಇರುತ್ತೆ. ಡ್ರಂಕ್ ಅಂಡ್ ಡ್ರೈವ್ ಮಾಡಿದ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸಿ ದಂಡ ಹಾಕಿ ಎಚ್ಚರಿಕೆ ಕೊಟ್ಟರು ಕೂಡ ಕುಡಿಯೋರು ಕುಡಿತಾನೆ ಇರ್ತಾರೆ, ಡ್ರಂಕ್ ಅಂಡ್ ಡ್ರೈವ್ ಮಾಡೋರು ಮಾಡ್ತಾನೆ ಇರ್ತಾರೆ. ಹತ್ತು ಸಾವಿರ ರೂಪಾಯಿ ದಂಡ ಹಾಕಿದ್ರು ಕೂಡ ಇಂತಹ ಪ್ರಕರಣಗಳಿಗೆ ಕಡಿವಾಣ ಬಿದ್ದಿಲ್ಲ. ಹಾಗಾಗಿ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಹೊಸ ತಂತ್ರಜ್ಞಾನವನ್ನ ಜಾರಿಗೆ ತರಲಾಗ್ತಾ ಇದೆ. ಕುಡಿದು ಬಂದಾಗ ಸ್ಟಾರ್ಟೇ ಆಗದೆ ಇರುವಂತ ಬೈಕ್ ತಗೊಂಡ್ ಬಂದ್ರೆ ಹೇಗಿರುತ್ತೆ ಅಲ್ವಾ? ಎಸ್, ಇಂಥದ್ದೊಂದು ಬೈಕ್ ಈಗ ಸಿದ್ಧವಾಗ್ತಿದೆ. ಹಾಗಾದ್ರೆ ಆ ಬೈಕ್ ಯಾವುದು, ಅದರ ಸ್ಪೆಷಾಲಿಟಿ ಏನು, ಇದರಿಂದ ಏನೆಲ್ಲ ಪ್ರಯೋಜನಗಳಿವೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮದ್ಯಪಾನ ಮಾಡೋದು ಆರೋಗ್ಯಕ್ಕೆ ಹಾನಿಕರ ಅಂತ ಗೊತ್ತಿದ್ರೂ ಮದ್ಯಪ್ರಿಯರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಇನ್ನು ಹಲವಾರು ಮಂದಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸಿ ಹಲವಾರು ಅವಘಡಗಳಿಗೆ ಕಾರಣವಾಗ್ತಾರೆ. ಇಲ್ಲಿ ಒಬ್ಬರ ತಪ್ಪಿನಿಂದ ಮುಂದೆ ಇನ್ಯಾರೋ ಬಲಿಯಾಗಿರುವ ಲಕ್ಷಾಂತರ ಉದಾಹರಣೆಗಳಿವೆ. ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಒಂದು ಉತ್ತಮ ಬೈಕ್ ಸಿದ್ಧವಾಗಿದೆ. ನೀವೇನಾದ್ರೂ ಕುಡಿದು ಬಂದು ಆ ಬೈಕ್ ನಲ್ಲಿ ಕೂತ್ರೆ ಆ ಬೈಕ್ ಸ್ಟಾರ್ಟ್ ಆಗೋದೇ ಇಲ್ಲ. ಇದನ್ನ ಕೇಳಿದ್ರೆ ಯಾರಿಗಾದ್ರೂ ಅಚ್ಚರಿಯಾಗದೆ ಇರೋದು ಅಲ್ವಾ? ಆದ್ರೂ ಕೂಡ ಇದುವೇ ಸತ್ಯ. ಎಸ್, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರುವ ರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆ Motilal Nehru National Institute of Technology ಅಲಹಾಬಾದ್ನ ವಿದ್ಯಾರ್ಥಿಗಳು ಸೊಸೈಟಿ ಆಫ್ ಆಟೋಮೇಟಿವ್ ಇಂಜಿನಿಯರ್ಸ್ ಕ್ಲಬ್ನ ಸಹಯೋಗದೊಂದಿಗೆ ಹೊಸ ಆವಿಷ್ಕಾರವೊಂದನ್ನ ಕೈಗೊಂಡಿದ್ದಾರೆ. ಅದುವೇ ಕುಡಿದು ಬಂದ್ರೆ ಸ್ಟಾರ್ಟ್ ಆಗದೆ ಇರುವ ಬೈಕ್. ಅದರಲ್ಲೂ ಇದು ಎಲೆಕ್ಟ್ರಿಕ್ ಬೈಕ್ ಅನ್ನುವಂಥದ್ದು ವಿಶೇಷ. ಹಾಗಾದ್ರೆ ಈ ಬೈಕ್ನ ವಿಶೇಷತೆ ಏನು ಅಂತ ನೋಡ್ತಾ ಹೋಗೋಣ. ಈ ಎಲೆಕ್ಟ್ರಿಕ್ ಬೈಕ್ ನಾಲ್ಕು ಗಂಟೆಗಳ ಕಾಲ ಚಾರ್ಜ್ ಮಾಡಿದ್ರೆ ಅರವತ್ತು ಕಿಲೋಮೀಟರ್ ದೂರವನ್ನ ಕ್ರಮಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಇದರ ಟಾಪ್ ಸ್ಪೀಡ್ ಗಂಟೆಗೆ ಎಪ್ಪತ್ತು ಕಿಲೋಮೀಟರ್. ಇನ್ನು ಆಗ್ಲೇ ಹೇಳಿದ ಹಾಗೆ ಇದು ಆಲ್ಕೋಹಾಲ್ ಡಿಟೆಕ್ಷನ್ ಸಿಸ್ಟಮ್ ಅನ್ನ ಒಳಗೊಂಡಿದೆ. ಇದು ಈ ಸ್ಕೂಟರ್ನ ಮೇನ್ ಫೀಚರ್ ಅಂತಾನೆ ಹೇಳ್ಬೋದು. ಆಲ್ಕೋಹಾಲ್ ಡಿಟೆಕ್ಷನ್ ಸೆನ್ಸರ್ ಇರೋದ್ರಿಂದ ನೀವೇನಾದ್ರೂ ಆಲ್ಕೋಹಾಲ್ ಸೇವನೆ ಮಾಡಿ ಬೈಕ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಇದು ಸ್ಟಾರ್ಟ್ ಆಗೋದೇ ಇಲ್ಲ. ಈ ಮೂಲಕ ಇದು ಡ್ರಂಕ್ ಅಂಡ್ ಡ್ರೈವ್ ಅನ್ನ ತಡೆಯುತ್ತೆ. ಇಷ್ಟೇ ಅಲ್ಲ, ಇದರ ಜೊತೆಗೆ smoke sensor, anti theft alarm ಅಂದ್ರೆ ಕಳ್ಳತನ ವಿರೋಧಿ ಎಚ್ಚರಿಕೆ, ಹೀಗೆ ಹಲವಾರು ವಿಶೇಷತೆಗಳನ್ನ ಈ ಬೈಕ್ ಒಳಗೊಂಡಿದೆ. ಈ ಮೂಲಕ ನೀವು ಧೂಮಪಾನ ಮಾಡಿದ್ರೂ ಕೂಡ ಈ ಬೈಕ್ ಅದನ್ನ ಪತ್ತೆ ಹಚ್ಚುತ್ತೆ. ಜೊತೆಗೆ ಕಳ್ಳತನದಂತಹ ಕಾನೂನು ಬಾಹಿರ ಕೃತ್ಯ ಪತ್ತೆ ಹಚ್ಚೋದಕ್ಕೂ ಕೂಡ ಇದು ಸಹಕಾರಿಯಾಗಿದೆ. ಬರೀ ಇಷ್ಟೇ ಅಲ್ಲ, ಒಂದ್ ವೇಳೆ ಅಪಘಾತ ಸಂಭವಿಸಿದ್ರೆ ಇದು ಸಹಾಯಕ್ಕಾಗಿ ತುರ್ತು ಸೇವೆಗಳಿಗೆ ಸಂಪರ್ಕ ಮಾಡುವ ಕೆಲಸವನ್ನ ಕೂಡ ಮಾಡುತ್ತೆ. ಇನ್ನು ಕಡಿದಾದ ರಸ್ತೆಯಲ್ಲೂ ಕೂಡ ನೀವು ಈ ಬೈಕ್ ಅನ್ನು ಸುಲಭವಾಗಿ ಸಂಚರಿಸಬಹುದು. ಯಾಕಂದ್ರೆ ಇದರಲ್ಲಿ ಹಿಲ್ ಅಸಿಸ್ಟ್ ಫೀಚರ್ ಅನ್ನು ಕೂಡ ಒಳಪಡಿಸಲಾಗಿದೆ.
ಇನ್ನು ಈ ಬೈಕ್ ಅನ್ನ ಭೋಪಾಲ್ನಲ್ಲಿ Imperial Society of Innovative Engineers ಆಯೋಜಿಸಿದ್ದ ಸ್ಪರ್ಧೆಯಲ್ಲಿ ಅನಾವರಣಗೊಳಿಸಲಾಗಿದೆ. ಒಟ್ಟು ಎಪ್ಪತ್ತು ತಂಡಗಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವು. ಇದರಲ್ಲಿ M N N I T ಅಲಹಾಬಾದ್ನ ಈ ಒಂದು ಬೈಕ್ ಎರಡು ವಿಭಾಗಗಳಲ್ಲಿ ಬಹುಮಾನವನ್ನು ಪಡೆದುಕೊಂಡಿದೆ. ಒಂದು ಉತ್ತಮ ವಿನ್ಯಾಸ, ಇನ್ನೊಂದು ಫ್ಯೂಚರ್ ಅವಾರ್ಡ್ ಎಂಬ ಎರಡು ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಈ ಎಲೆಕ್ಟ್ರಿಕ್ ಬೈಕ್ ಅನ್ನ ವಿನ್ಯಾಸಗೊಳಿಸೋದಕ್ಕೆ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ಖರ್ಚಾಗಿದೆ. ಈ ಹಣವನ್ನ M N N I ಟಿಯ ಹಳೆಯ ವಿದ್ಯಾರ್ಥಿಗಳು ನೀಡಿದ್ದಾರೆ. Assistant professor doctor Jitendra N Gangavar ಅವರ ಮಾರ್ಗದರ್ಶನದಲ್ಲಿ ಹದಿನೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಅತ್ಯದ್ಭುತ ಬೈಕ್ ಅನ್ನ ತಯಾರಿಸಿದ್ದಾರೆ. ಇನ್ನು ಬೈಕ್ ಅಂದ್ರೆ ಸ್ಟೈಲಿಶ್ ಆಗಿರ್ಬೇಕು, ನೋಡೋದಕ್ಕೆ ಚೆನ್ನಾಗಿರ್ಬೇಕು ಅಂತ ಇಂದಿನ ಯುವಕರು ಬಯಸ್ತಾರೆ, ಅದು ಕಾಮನ್ ಕೂಡ. ಹಾಗಾಗಿ ಬಹಳ ಸ್ಟೈಲಿಶ್ ಆಗಿ ಈ ಬೈಕ್ ಅನ್ನ ಕೂಡ ಸಿದ್ಧಗೊಳಿಸಲಾಗಿದೆ. ಲುಕ್ ವೈಸ್ ಇದು ಯಾವುದೇ ಬೈಕ್ಗೂ ಕೂಡ ಕಮ್ಮಿ ಇಲ್ಲ. ಇನ್ನು ಎಲೆಕ್ಟ್ರಿಕ್ ಬೈಕ್ ಆಗಿರೋದ್ರಿಂದ ಖರ್ಚು ವೆಚ್ಚಗಳು ಕೂಡ ಕಡಿಮೆ ಇರುತ್ತೆ. ನಾಲ್ಕು ಗಂಟೆ ಚಾರ್ಜ್ ಮಾಡಿದ್ರೆ ಸಾಕು, ಅರವತ್ತು ಕಿಲೋಮೀಟರ್ ದೂರದವರೆಗೆ ಈ ಬೈಕ್ ಅನ್ನು ನೀವು ಓಡಿಸಬಹುದು. ಜೊತೆಗೆ ಇದು ಪರಿಸರ ಸ್ನೇಹಿ ಕೂಡ ಹೌದು. ಯಾಕಂದ್ರೆ ಎಲೆಕ್ಟ್ರಿಕ್ ಬೈಕ್ ಆಗಿರೋದ್ರಿಂದ ಹೊಗೆ ಸೂಸುತ್ತೆ ಅನ್ನುವಂತ ಮಾತೇ ಇಲ್ಲ. ಹಾಗಾಗಿ ಪರಿಸರಕ್ಕೂ ಕೂಡ ಇದರಿಂದ ಹಾನಿ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಪರಿಸರದ ಬಗ್ಗೆ ಕಾಳಜಿ ವಹಿಸುವಂತಹ ಅವಶ್ಯಕತೆ ತುಂಬಾನೇ ಇದೆ. ನಮ್ಮ ಸುತ್ತಮುತ್ತಲಿನ ಪರಿಸರ ಅಥವಾ ವಾತಾವರಣ ಸಮೃದ್ಧವಾಗಿ ಶುಚಿಯಾಗಿ ಇದ್ರೆ ನಾವು ಕೂಡ ನೆಮ್ಮದಿಯಿಂದ ಇರಬಹುದು. ಇನ್ನು ಈ ಎಲೆಕ್ಟ್ರಿಕ್ ಬೈಕ್ ಮದ್ಯಪಾನ ಮತ್ತು ಧೂಮಪಾನದ ಸೆನ್ಸಾರ್ ಹೊಂದಿರೋದ್ರಿಂದ ಇದರ ಮಾಲೀಕರ ಆರೋಗ್ಯದ ಮೇಲೂ ಕೂಡ ಇದು ಉತ್ತಮ ಪರಿಣಾಮವನ್ನ ಬೀರುತ್ತೆ. ಜೊತೆಗೆ ಪೊಲೀಸರಿಗೂ ಕೂಡ ಇದು ಬಹಳ ಸಹಕಾರಿಯಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೈಕ್ ಮದ್ಯಪಾನ ಮಾಡಿ ಬಂದಾಗ ಸ್ಟಾರ್ಟ್ ಆಗೋದಿಲ್ಲ ಅಂತ ಅಂದಾಗ ಡ್ರಿಂಕ್ ಅಂಡ್ ಡ್ರೈವ್ ಪ್ರಕರಣಗಳ ಸಂಖ್ಯೆ ಕಡಿಮೆಯಾಗುತ್ತೆ. ಇದರಿಂದ ಪೊಲೀಸರಿಗೂ ಕೂಡ ತಲೆಬಿಸಿ ಕಡಿಮೆಯಾಗುತ್ತೆ. ಇನ್ನು ಡ್ರಂಕ್ ಅಂಡ್ ಡ್ರೈವ್ ಪ್ರಕರಣ ಮಾಡೋದ್ರಿಂದ ಅಪಘಾತಗಳಾಗಿ ನಮ್ಮ ತಪ್ಪಿನಿಂದ ಬೇರೆ ಯಾರದ್ದೋ ಜೀವಕ್ಕೆ ಕುತ್ತು ಬರುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕೋದಕ್ಕೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ತಯಾರಿಸಿರುವ ಎಲೆಕ್ಟ್ರಿಕ್ ಬೈಕ್ ಬಹಳ ಸೂಕ್ತವಾಗಿದೆ. ಹಾಗಾಗಿ ಆದಷ್ಟು ಶೀಘ್ರವಾಗಿ ಈ ಬೈಕ್ ಮಾರುಕಟ್ಟೆಗೆ ಬರಲಿ, ಜೊತೆಗೆ ಹೆಚ್ಚು ಹೆಚ್ಚು ಜನ ಇದನ್ನ ಖರೀದಿಸಲಿ ಅನ್ನುವಂಥದ್ದೇ ನಮ್ಮ ಆಶಯ.